Hello friends, welcome back to my channel. So ಇವತ್ತು 2 ದಿವಸದ ಬ್ಲಾಗ್ ನೋಡ್ತೀರಾ. ಇವತ್ತು ಒಳ್ಳೊಳ್ಳೆ ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ಶೇರ್ ಮಾಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಯೂಸ್ಫುಲ್ ಆಗಿರುತ್ತೆ ಹೌಸ್ ವೈಫ್ಸ್ಗೆ. ಸೊ ರಾಗಿ ವಾಶ್ ಮಾಡಿ ಒಣಗಾಕಿದ್ದೆ. ಸೊ ರಾಗಿ ಆಗಾಗ ಒಂದು 8 kg 5 kg ತೊಳೆದು ಒಣಗಾಕ್ತಾ ಇರ್ತೀನಿ. ಖಾಲಿ ಆದಾಗ ಸಡನ್ನಾಗಿ ಹಾಕಿಸ್ಕೊಂಡು ಬರ್ಬೋದಲ್ವಾ, ಬಿಸಿಲಿದ್ದಾಗ ಒಂದು ಸ್ವಲ್ಪ ವಾಶ್ ಮಾಡಿ ಇಟ್ಬಿಡ್ತೀನಿ. ಇದು ನನ್ನ ಮಗನ ಡ್ರಾಯಿಂಗ್. ಸೊ ಬೆಳಗ್ಗೆ ಒಂಥರ ಫ್ರೆಶ್ಶಾಗಿ ಫೀಲ್ ಆಗ್ತಿತ್ತು ಇದನ್ನು ನೋಡೋವಾಗ ನನಗೆ. ಸೊ ಮೇಡಮ್ ಕೂಡ ಗುಡ್ ಹಾಕಿದ್ದಾರೆ ಇದಕ್ಕೆ. ಸೊ ಹಾಗೆ ಬೆಳಗ್ಗೆ ಬಂದು ಮಕ್ಕಳಿಗೆ ಎಗ್ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ವೆಜ್ಜೀಸ್ ಎಲ್ಲ ಹಾಕಿ ವೆಜ್ ಎಗ್ ಫ್ರೈಡ್ಸ್ ಮಾಡೋಣ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಬಟಾಣಿ, ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ, ಕ್ಯಾರೆಟ್ ಎಲ್ಲನೂ. ಸೊ ದಪ್ಪ ತಳ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು, ಇದು ನನ್ನ ಸ್ಟೈಲಲ್ಲಿ ಮಾಡೋದು. ನಾನು ರೆಸ್ಟೋರೆಂಟ್ ಸ್ಟೈಲ್ ಆ ಥರ ಎಲ್ಲನೂ ನಾನು ಫಾಲೋ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅವರು ಸಾಸ್ಗಳು, ಆರ್ಟಿಫಿಷಿಯಲ್ ಫ್ಲೇವರ್ಸ್ ಅದು ಇದು ಯೂಸ್ ಮಾಡ್ತಾರೆ. ಬಟ್ ನಾನು ನನ್ನ ಸ್ಟೈಲಲ್ಲಿ ಮಾಡ್ತೀನಿ. ಬಟ್ ಒಂದು ಒಳ್ಳೆ ಟೇಸ್ಟು, ಹೆಲ್ದಿಯಾಗಿ ಮಕ್ಳಿಗೊಂದು ಒಳ್ಳೆ ವೆಜ್ಜೀಸ್, ಬೆಳಗ್ಗೆನೇ ಒಂದು ಒಳ್ಳೆ ಬ್ರೇಕ್ಫಾಸ್ಟ್, ಜೊತೆಗೆ ಮಧ್ಯಾಹ್ನಕ್ಕೂ ಚೆನ್ನಾಗಿರುತ್ತೆ ಇದು. ಹಾಗಾಗಿ ಮಾಡಿ ಕಳಿಸ್ತಾ ಇದ್ದೀನಿ. ಎಗ್ ಯಾವಾಗಲೂ ಹಾಕಿ ಮಾಡಲ್ಲ, ವೆಜಿಟೇಬಲ್ಸ್ ಜಾಸ್ತಿ ಹಾಕ್ತೀನಿ. ಬಟ್ ಅವರು ಕೇಳೋವಾಗ ಹಾಕಿ ಕಳಿಸ್ತೀನಿ, ಯಾಕಂದರೆ ಕಂಪ್ಲೀಟ್ ಫುಡ್ ಅಲ್ವಾ ನಮಗೆ ಎಗ್ ಅನ್ನೋದು. ಸೊ ಅದರಲ್ಲಿ ಒಂದು ಒಳ್ಳೆ ಪ್ರೋಟೀನ್, ಮಕ್ಕಳಿಗೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಚೆನ್ನಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಕೂಡ ಹಾಕ್ತೀನಿ ನಾನು. ಈಗೇನು ಮಾಡ್ತೀನಿ ಅಂದರೆ ಈರುಳ್ಳಿ ಚೆನ್ನಾಗಿ ಉಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ಇದು ಫಸ್ಟು ಈರುಳ್ಳಿ ಬಾಡಿಸ್ಕೊತೀನಿ. ಯಾಕಂದರೆ ಈರುಳ್ಳಿ ಹಸೆ ಹಸೆ ವಾಸನೆ ಹೊಡೆದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಫ್ರೈಡ್ ರೈಸಲ್ಲಿ. ಒಂದು ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿ ಆಗೋ ಅಷ್ಟಾದಮೇಲೆ 1-2 ನಿಮಿಷ ನಾನೀಗ ಕ್ಯಾರೆಟು ಮತ್ತು ಬಟಾಣಿ, ಹಸೆ ಬಟಾಣಿ ಇದು ಬಿಡಿಸ್ಕೊಂಡಿರೋದು, ಮತ್ತು ಕ್ಯಾಪ್ಸಿಕಮ್ಮು ಎಲ್ಲನೂ ಹಾಕಿ ನೀಟಾಗಿ ಬಾಡಿಸ್ಕೊತೀನಿ. ಕ್ಯಾರೆಟ್ ಯಾವಾಗಲೂ ಕಟ್ ಮಾಡೇ ಹಾಕೋದು, ಬಟ್ ಇವತ್ತು ಟೈಮ್ ಇರಲಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿ ಅದು ಬೇಯೋದಕ್ಕೆ ಟೈಮ್ ಬೇಕು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಅಲ್ವಾ, ಹಾಗಾಗಿ ಕ್ಯಾರೆಟನ್ನು ಬಂದು ಹಚ್ಕೊಳ್ಳಿಲ್ಲ, ತುರುವು ಬಿಟ್ಟಿದ್ದೀನಿ. ಇದರಿಂದ ನಮಗೆ ಬಂದು ಇನ್ನೂ ಚೆನ್ನಾಗಿ ಕುಕ್ ಆಗುತ್ತೆ, ಮಕ್ಳಿಗೂ ಕೂಡ ತಿನ್ನೋದಕ್ಕೆ ಬೋರ್ ಅನ್ಸಲ್ಲ. ಸ್ವಲ್ಪ ಉಪ್ಪು ಹಾಕಿ, ಲೈಟಾಗಿ ಉಪ್ಪು ಹಾಕಿ ನಾವು ಬಾಡಿಸ್ಕೊಂಡಷ್ಟು ಚೆನ್ನಾಗಿ ಇದು ಬಂದು ಫ್ರೈ ಆಗುತ್ತೆ. ಹಾಗಾಗಿ ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಫ್ರೈಡ್ ರೈಸು ಮತ್ತು ಈ ಚಿತ್ರಾನ್ನ ಇಂಥ ಐಟಮ್ಸ್ ಆದರೆ ಬೇಗ ಆಗುತ್ತೆ. ಚಪಾತಿ ಮತ್ತು ಪನ್ನೀರ್ ಆ ಥರ ಕೆಲಸಗಳು ನನಗೆ ಕೊಟ್ಟರೆ ನನಗೆ ಟೈಮ್ ಜಾಸ್ತಿ ಹಿಡಿಯುತ್ತೆ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಳ್ತಿದ್ದೆ. ಹಾಗೆ ಬೀಳ್ತಿರೋ ಪಾತ್ರೆಗಳನ್ನು ತೊಳ್ಕೊಂಡು ಕೆಲಸನೂ ನಾನು ಬೇಗನೆ ಮುಗಿಸ್ಕೊಂಡೆ ಇವತ್ತು. ಮಕ್ಕಳಿಗೆ ಫ್ರೈಡ್ ರೈಸ್ ಅಂದರೆ ತುಂಬಾ ಇಷ್ಟ. ಸೊ ಸಾಸ್ ಕೊಟ್ಟು ಕಳಿಸಲ್ಲ ಸ್ಕೂಲ್ಗೆ, ಮನೇಲಿ ತಿನ್ನುವಾಗ ಮಾತ್ರ ಬೇಕಂದರೆ ಹಾಕ್ತೀನಿ ಟೊಮೆಟೊ ಸಾಸು. ಈಗ 2 ಮೊಟ್ಟೆ ಹೊಡ್ಕೊಂಡಿದ್ದೀನಿ ಸಾಕು. ಇದು ಮಕ್ಳಿಗೆ ಮಾತ್ರ. ನಮಗೆ ನಾನು ಈಗ ಮೀಲ್ ಪ್ಲ್ಯಾನ್ ಬಂದು ಸೊಪ್ಪಿನ ಸಾಂಬಾರು, ಮುದ್ದೆ ಮತ್ತು ಉದ್ದಿನ ವಡೆ ಬಂದು ಪ್ಲ್ಯಾನ್ ಮಾಡಿದ್ದೆ. ಸೊ ಅದನ್ನು ಹಾಕ್ಕೊಳ್ತೀನಿ. ಈಗ ಜಸ್ಟ್ ಮಕ್ಳಿಗೆ ಮಾತ್ರ ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚಿಗೆ ಕೊಟ್ಟು ಕಳ್ಸೋದಕ್ಕೆ ಮಕ್ಳಿಗೋಸ್ಕರ ಮಾಡ್ತಿರೋದಷ್ಟೇ. ಸೊ 2 ಮೊಟ್ಟೆ ಹಾಕಿ ಉರಿ ಫುಲ್ ಕಮ್ಮಿ ಇಟ್ಟು ಬಾಡಿಸ್ಕೋಬೇಕು, ಇಲ್ಲ ಅಂತಂದರೆ ಬೇಗ ಸೀದೋಗ್ಬಿಡತ್ತೆ. ಅದಕ್ಕೋಸ್ಕರ ಈಗ ಪೆಪ್ಪರ್ ಪೌಡರ್ ಖಾರಕ್ಕೆ ನಾನಿಲ್ಲಿ ಯಾವುದೇ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ. ಹಾಗಾಗಿ ಮಕ್ಕಳಿಗೆ ತಿನ್ನೋದಕ್ಕೆ ಬೈವಾಗಿ ತಿಂತಾರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ. ನಾವೀಗ ಕ್ಯಾಪ್ಸಿಕಮ್ ಮತ್ತು ಬಟಾಣಿ ಹಾಕಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಕೂಡ ಗ್ರೀನಾಗಿ ಕಾಣೋದ್ರಿಂದ ಅವ್ರಿಗೆ ನೋಡಿ ನೋಡಿ ತಿನ್ನಬೇಕು. ನಾನು ಹಾಗಾಗಿ ಹಾಕೋದೇ ಇಲ್ಲ. ಅದ್ರ ಬದಲು ನಾನು ಆ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಪೆಪ್ಪರ್ ಮಕ್ಕಳಿಗೆ ಒಳ್ಳೇದಲ್ವ, ಅವ್ರು ಹೇಗೂ ನಾವು ರಸಮಲ್ಲಿ ಪೆಪ್ಪರ್ ಸೇರಿಸ್ಬೋದು, ಬಿಟ್ಟರೆ ಇದ್ರಲ್ಲಿ ಸೇರಿಸ್ಬೋದು. ಸೊ ಪೆಪ್ಪರ್ ಜಾಸ್ತಿ ಏನಕ್ಕೆ ಯೂಸ್ ಮಾಡ್ತೀವಿ ನಾವು, ಜಾಸ್ತಿ ಗ್ರೇವೀಸ್ಗೆ ಆ ಥರ. ಬಟ್ ಫ್ರೈಡ್ ರೈಸ್ಗೂ ಯೂಸ್ ಮಾಡುವಾಗ ಅವ್ರಿಗೆ ಒಳ್ಳೆ ಆರೋಗ್ಯಕರವಾದಂಥ ಒಂದು ವಿಷಯ ಸೇರತ್ತೆ. ಸೊ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಧಾರಾಳವಾಗಿ ಹಾಕ್ಕೋತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಆನಿಯನ್ ಸ್ಪ್ರಿಂಗ್ಸ್ ಇಲ್ಲ, ಇದ್ದಿದ್ರೆ ಅದನ್ನು ಆ್ಯಡ್ ಮಾಡ್ತಿದ್ದೆ. ಸೊ ಅದ್ರ ಬದಲು ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಿದ್ದ ಹಾಗೆಯೇ ಕೊತ್ತಂಬರಿ ಸೊಪ್ಪಿನ ಘಮ ಘಮ ಬಂದು ಇನ್ನೂ ಇರೋ ಅಷ್ಟೊತ್ತಿಗೆ ಆಫ್ ಮಾಡಿಬಿಟ್ಟೆ, ಯಾಕಂದರೆ ತುಂಬ ಸುದ್ಗಿಸೋದು ಬೇಡ ಅಂತ. ಹಾಗೆ ಅನ್ನ ಉದ್ರುದ್ರಾಗಿ ಮಾಡಿಕೊಂಡು ಅದನ್ನು ಕೂಡ ಆರಿಸ್ಬಿಟ್ಟು ಅನ್ನನ ಆಮೇಲೆ ಕಲಿಸ್ಕೋತೀನಿ. ಬಿಸಿ ಇರೋವಾಗೆ ಕಲಸಿದ್ರೆ ಏನೋ ಒಂಥರ ಅನಿಸುತ್ತೆ. ಸೊ ಸ್ವಲ್ಪ ಆರಿದ್ಮೇಲೆ, ಅರ್ಧ ಭಾಗ ಆರಿದ್ಮೇಲೆ ಕಲಿಸ್ಕೊಳ್ಳೋಣ ಅಂತ ನಾನು ಇದನ್ನು ಜಸ್ಟ್ ಆಫ್ ಮಾಡಿ ಕಲಿಸ್ಕೊಡ್ತಾ ಇದ್ದೀನಿ, ಚೆನ್ನಾಗಿ ಇದಾಗಲಿ ಅಂತ. ಉಪ್ಪು ಒಂದು ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ಉಪ್ಪು ಒಂಚೂರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಪೂರಿ ಒಂದು ದಿವಸ, ಮತ್ತು ಈ ರೀತಿ ಫ್ರೈಡ್ ರೈಸ್ ಒಂದು ದಿವಸ, ಒಂದು ದಿವಸ ವೆಜ್ದು, ಒಂದು ದಿವಸ ಎಗ್ದು, ಆ್ಯಂಡ್ ನೆಕ್ಸ್ಟ್ ಬಂದು ಪನ್ನೀರ್ ಕೂಡ ಹಾಕಿ ನಾವು ಫ್ರೈ ಮಾಡ್ಕೋಬೋದು. ಪನ್ನೀರ್ ಫ್ರೈಡ್ ರೈಸ್ ಕೂಡ ಮಾಡ್ಬೋದು. ಮತ್ತು ಚಿತ್ರಾನ್ನ, ಪುಳಿಯೋಗರೆ, ಚಪಾತಿ, ಚಪಾತಿ ರೋಲು, ಬೀಟ್ರೋಟ್ ಪಲ್ಯ ಎಲ್ಲ ಥರ ಮಾಡಿಬಿಟ್ಟು ನಾನು ಚಪಾತಿ ರೋಲ್ ಮಾಡಿಕೊಡ್ತೀನಿ ಪನ್ನೀರ್ ಆ್ಯಡ್ ಮಾಡಿ. ಸೊ ಈ ಥರ ಎಲ್ಲ ಮಾಡುವಾಗ ಅವ್ರಿಗೂ ಹೆಲ್ದಿ ಬ್ರೇಕ್ಫಾಸ್ಟಾಗಿ ಸಿಗುತ್ತೆ. ಸೊ ಇನ್ನೊಂದೇನೆಂದರೆ ಮ್ಯಾಗಿ ಸ್ಕೂಲಲ್ಲಿ ಅಲೋ ಇಲ್ಲ, ನಾನು ಸ್ಕೂಲ್ಗೆ ಮ್ಯಾಗಿ ಕೊಟ್ಟು ಕಳಿಸಲ್ಲ, ಮತ್ತು ಮನೇಲೂ ಜಾಸ್ತಿ ಮಾಡಲ್ಲ, ಯಾವಾಗಾದರೂ ಒಂದು ಸತಿನೇ ಮಾಡೋದು. ಸೊ ಬ್ರೇಕ್ಫಾಸ್ಟ್ ಮಕ್ಳಿಗೆ ಏನಪ್ಪ ಮಾಡೋದು ಅಂತ ಅಂದ್ಕೊಳ್ಳುವಾಗ ಖಂಡಿತವಾಗ್ಲೂ ನಮಗೆ ತಲೆನೋವು ಬರುತ್ತೆ. ಸೊ ಹಿಂದಿನ ದಿವಸನೇ ಪ್ರಿಪೇರ್ಡ್ ಆಗಿರಿ, ಏನು ಬೇಕು ಅನ್ನೋದನ್ನ ಫಸ್ಟೇ ರೆಡಿ ಮಾಡಿಟ್ಕೊಂಡು ಆಮೇಲೆ ಬೆಳಗ್ಗೆ ಎದ್ದು ಅದಕ್ಕೆ ತಕ್ಕ ಹಾಗೆ ನೀವು ಅಡುಗೆಗಳನ್ನು ಮಕ್ಕಳಿಗೆ ಮಾಡಿಕೊಡ್ಬೋದು. ಇನ್ನೇನು ಸ್ಕೂಲ್ ಮುಗಿತಾ ಬಂತು, ಅವ್ರು ಕೇಳೋ ಅಡುಗೆಗಳನ್ನು ಚೆನ್ನಾಗಿ ಮಾಡಿಕೊಟ್ರೆ ಅವರು ಚೆನ್ನಾಗಿ ನೆಮ್ಮದಿಯಾಗಿ ತಿಂತಾರೆ. ಸೊ ಅನ್ನ ಎಲ್ಲನೂ ಆರಿಸ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಕಲಸಿ, ಉಪ್ಪು ಕರೆಕ್ಟಾಗಿದೆಯಾ ನೋಡಿಕೊಂಡೆ. ಉಪ್ಪು ಅನ್ನದಲ್ಲಿ ಒಂಚೂರು ಕಮ್ಮಿ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕ್ತಿದ್ದೀನಿ. ಸೊ ರೈಸ್ ಐಟಮ್ಸ್ ಕೊಟ್ಟಾಗ ಫ್ರೂಟನ್ನು ಕೊಡಬೇಕು, ಇಲ್ಲ ಗಂಜಿ ಐಟಮ್ಸ್ ಏನಾದರೂ ಕೊಡಬೇಕು ಅಂತ ಅಂದ್ಕೊತಾ ಇರ್ತೀನಿ ನಾನು. ಯಾಕಂದರೆ ನಾವು ಪ್ರೋಟೀನ್ ಸೋರ್ಸ್ ನೋಡಬೇಕು, ಇನ್ನೂ ಅವ್ರಿಗೆ ವೈಟಮಿನ್ಸ್ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಗಂಜಿ ಬಂದು ಸಜ್ಜೆ ಗಂಜಿ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಒಂದು ಸ್ವಲ್ಪ ಗಂಜಿ ಕೊಟ್ಟರೆ ಕೂಡ ಅವ್ರಿಗೆ ಬೆಳಗ್ಗೆ ತಿನ್ನೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಬೆಳಗ್ಗೆ ಹಾರ್ಲಿಕ್ಸು ಹಾಲು ಕುಡ್ದಿರ್ತಾರೆ, ಒಂದು ಸ್ವಲ್ಪ ಮಾಡಿರೋ ಬ್ರೇಕ್ಫಾಸ್ಟ್ ಮತ್ತು ಒಂದು ಸ್ವಲ್ಪ ಗಂಜಿ ನಟ್ಸ್ ಈ ಥರ ಎಲ್ಲನೂ ಕೊಡ್ತೀನಿ ನಾನು. ಸೊ ಮನೆಯವ್ರಿಗೂ ಕೂಡ ಗಂಜಿ ಕೊಟ್ಟೆ ಬೆಳಗ್ಗೆ, ಮತ್ತು 2 ವಾಲ್ನಟ್ ಕೊಟ್ಟೆ. ಸೊ ಈ ರೀತಿ ಹೆಲ್ದಿಯಾಗಿ ಮಕ್ಕಳಿಗೆ ಲೈಟ್ ಫುಡ್ಡಾಗಿ ಕೊಟ್ಟು ಕಳಿಸೋದು ತುಂಬ ಒಳ್ಳೆಯದು. ಮತ್ತು ಎಣ್ಣೆ ಕೂಡ ನಾನು ರಿಫೈನ್ಡ್ ಯೂಸ್ ಮಾಡಲ್ಲ, ಮಿಸ್ಟರ್ ಗೋಲ್ಡ್ ಫಿಲ್ಟ್ರ್ ಕಡಲೆಕಾಯಿ ಎಣ್ಣೆನೇ ಯೂಸ್ ಮಾಡೋದು. ಸೊ ಇದರಿಂದ ಕೂಡ ಒಂದು ಹೆಲ್ದಿ ಅನಿಸುತ್ತೆ. ಸೊ ಎಲ್ಲ ಕೆಲಸ ಮುಗಿಸಾಯಿತು. ನಾನು ವಿಡಿಯೋ ಈಗ ತೆಗಿತಿದ್ದೀನಿ ಅಷ್ಟೇ. ಸೊ 12:30 ಆದಮೇಲೆ ನಾನು ಗಿಡಗಳು ಯಾಕೋ ಒಂಥರ ಬಾಡ್ದಂಗೆ ಅನ್ನಿಸ್ತಿತ್ತು ನೋಡಿ. ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆ ಕೆಲಸ ಕೂಡ ಮುಗಿಸ್ಬಿಟ್ಟೆ ನಾನು. ಅಡುಗೆ ಕೆಲಸ ಮುಗಿಸಿ ನನ್ನ ಮಧ್ಯ ಬೆಳಗ್ಗೆ ಒಂದು ಟಿಫನ್ ಮುಗಿಸಿ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಹಾಗೆ ಮನೆಯೆಲ್ಲ ಒರೆಸ್ಬಿಟ್ಟು ಗಿಡಗಳಿಗೆ ಒಂದು ಸ್ವಲ್ಪ ನೀರು ಸ್ಪ್ರೇ ಮಾಡೋಣ ಅಂತ. ಯಾಕಂದರೆ ನಾವೇನೇ ಬುಡಕ್ಕೆ ನೀರು ಹಾಕಿದ್ರು ಕೂಡ ಈಗಿರೋ ವೆದರ್ಗೆ ಈಗ ಹಾಟ್ ಸಮ್ಮರ್ ಸ್ಟಾರ್ಟ್ ಆಯ್ತಲ್ವ, ಗಿಡಗಳೆಲ್ಲ ಒಂಥರ ಬಾಡ್ದಂಗೆ ಅನ್ನಿಸ್ತಿದೆ. ಸೊ ಅದಕ್ಕೆ ನಾನು ನೀರನ್ನ ಸ್ಪ್ರೇ ಮಾಡ್ತಿದ್ದೀನಿ. ಸೊ ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ನೀರೆಲ್ಲ ತೊಗೊಂಡು ಬಂದು ಇಟ್ಬಿಟ್ಟು ಕುಡಿಯೋದಕ್ಕೆ ಸ್ವಲ್ಪ ಫ್ರೀ ಆಗೋಯ್ತು ಮೈಂಡು. ಹಾಗಾಗಿ ಒಂಚೂರು ರೆಸ್ಟ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡ್ತಾಯಿದ್ದೀನಿ. ಸೊ ಒಂದು ಸ್ವಲ್ಪ ಬಿಸಿ ಬಿಸಿ ಇರೋದ್ರಿಂದ ವೆದರು ಒಂದು ಸ್ವಲ್ಪ ನೀರನ್ನು ತೆಕ್ಕೊಂಡು ನಾವು ಎಲೆಗಳಿಗೆ ಮತ್ತು ಕಾಂಡಗಳಿಗೆ ಎಲ್ಲನೂ ಸ್ಪ್ರೇ ಮಾಡೋದ್ರಿಂದ ಒಂಥರ ತಂಪು ಅನಿಸುತ್ತೆ, ಎಲೆಗಳು ಬಂದು ಬೇಗ ಬಾಡೋದಿಲ್ಲ. ಇದು ಹೊಸ್ದಾಗಿ ಹಾಕಿರುವಂಥ ಗಿಡಗಳು. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿದಂಥ ತುಳಸಿ ಗಿಡಗಳು ಏನಾಯಿತು ಅಂದರೆ, ನಾನು ಹೂಗಳನ್ನ ಕಟ್ ಮಾಡದೆ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಅದು ಚೆನ್ನಾಗಿ ಬಾಡ್ಕೊಂಬಿಡ್ತು, ಬೇಜಾರಾಯಿತು ನನಗೆ. ಹಾಗಾಗಿ ಈಗ ಹೊಸದಾಗಿ ಹಾಕಿದ್ದೀನಿ. ಈ ಗಿಡ ಬಂದು ನನಗೆ ಅಮ್ಮ ಅಂಗಡಿಗೆ ಹೋಗ್ಬಿಟ್ಟು ಬರೋವಾಗ ಸಿಕ್ತು, ಕಣ್ಣಿಗೆ ಬಿತ್ತು. ಸರಿ ಯಾಕೆ ಬಿಡಬೇಕು ಅಂತ ಹೇಳಿ ಕಿತ್ಕೊಂಡು ಬಂದು ಇಲ್ಲಿ ಅದನ್ನು ಇಲ್ಲಿ ಪ್ಲ್ಯಾಂಟಿಂಗ್ ಮಾಡಿದೆ ನಾನು. ಸೊ ತುಳಸಿ ಗಿಡ ಮತ್ತು ದಾಸವಾಳ ಹೂ ಗಿಡ, ರೋಸ್ ಗಿಡ ಎಲ್ಲನೂ ಇಷ್ಟನೇ. ಬಟ್ ಇಲ್ಲಿ ಸ್ವಲ್ಪ ಏನಂತಂದರೆ ಮನೆ ಮೇಲೆಲ್ಲ ಹಾಕ್ತಿದ್ದೆ ಮೊದಲು, ಎಲ್ಲ ಕೋತಿಗಳ ಕಾಟ, ಎಲ್ಲ ಕೋತಿಗಳು ಕಿತ್ತಾಕ್ಬಿಡ್ತವೆ. ಇಲ್ಲೇ ಮನೆ ಹತ್ರ ಹಾಕ್ಕೊಳ್ಳೋಣ ಅಂದರೆ ಇಕ್ಕಟ್ಟು ಪಾಟ್ಗಳು ಇಟ್ಕೊಂಡ್ರೆ. ಸೊ ಹಾಗಾಗಿ ಬರೀ 3 ಗಿಡ 3 ಪಾಟ್ ಮಾತ್ರ ಇಟ್ಕೊಂಡಿದ್ದೀನಿ. ಇದೇನೋ ರಾಗಿನೋ ಏನೋ ಗೊತ್ತಿಲ್ಲ, ಬರ್ತಾ ಇದೆ, ನೋಡೋಣ ಅಂತ ಹಾಗೆ ಬಿಟ್ಟೆ. ಸೊ ಒಂಥರ ಗಿಡಗಳಿಗೆ ನೀರು ಹಾಕುವಾಗ ಒಂಥರ ರಿಲ್ಯಾಕ್ಸೇಷನ್ ಇರುತ್ತೆ. ಸೊ ಈ ರಿಲ್ಯಾಕ್ಸೇಷನ್ಗೋಸ್ಕರನೇ ಹಾಕಬೇಕು ಅನ್ನಿಸ್ತಿತ್ತು ನನಗೆ. ಸೊ ಇವತ್ತು ಹಾಗೆಯೇ ಒಂದು ಕಿವಿ ಮಾತು. ಸೊ ನೀವು ಹೌಸ್ ವೈಫ್ಸ್ ಮನೇಲಿ ಎಷ್ಟೊಂದು ಕೆಲಸ ಮಾಡ್ತೀರಾ, ಮನೇಲಿ ಎಲ್ಲರ ಕೇರ್ ಮಾಡ್ತೀರಾ, ನಿಮ್ಮದು ಮಾತ್ರ ಮನೆ ಕೆಲಸ ಮಾತ್ರ ಅಂತಲ್ಲ, ನಿಮ್ಮದು ಕೆಲಸಗಳು, ಮಕ್ಕಳ ಕೆಲಸಗಳು, ಮತ್ತು ಹಸ್ಬೆಂಡ್ ಕೆಲಸ, ಮನೆ ಕ್ಲೀನಿಂಗ್ ಆಗ್ಬೋದು, ಆಲ್ರೌಂಡ್ ಹೌಸ್ ವೈಫ್ ಅಂತಂದರೆ ಎಲ್ಲ ಕೆಲಸಗಳನ್ನು ಮಾಡೇ ಮಾಡ್ಕೊಳ್ತೀವಿ ಅಲ್ವಾ. ಸೊ ಹೌಸ್ ವೈಫ್ ವರ್ಕ್ ಅಂತಂದರೆ ನೋ ಲೀವ್, 24/7 ಅನ್ನೋ ಥರ ಎಲ್ಲ ಟೈಮು ಕೆಲಸನೇ. ಸೊ ಈ ಥರ ಕೆಲಸ ಮಾಡೇ ಮಾಡ್ತೀವಿ. ಒಂಚೂರು ನಮ್ಮ ಕಡೆ ಒಂದು ಸ್ವಲ್ಪ ಫೈನಾನ್ಷಿಯಲಿ ಯೋಚನೆ ಮಾಡಬೇಕು. ಸೊ ಎಷ್ಟು ಮನೆಗಳಲ್ಲಿ ಕೆಲಸ ಮಾಡ್ತೀವಿ, ಮನೆಗೋಸ್ಕರ ದುಡಿತೀವಿ, ನಮಗೆ ಅಂತ ಒಂಚೂರು ಸೇವಿಂಗು, ಮುಂದಕ್ಕೆ ಫ್ಯೂಚರ್ಗೆ ಅಂತ ಒಂದು ಸೇವಿಂಗನ್ನು ಮಾಡಿಕೊಳ್ಳೇಬೇಕು. ಸೊ ಇದು ನನ್ನ ಲೈಫಲ್ಲಿ ನಾನು ಕಲ್ತಿರುವಂಥ ಒಂದು ದೊಡ್ಡ ಪಾಠ. ಯಾಕಂದರೆ ಎಷ್ಟೋ ಸಲ ದುಡ್ಡು ಸೇವ್ ಮಾಡೋದ್ರ ಬಗ್ಗೆ ನಾವು ಯೋಚನೆನೇ ಮಾಡಲ್ಲ, ಏನೋ ನೆಗ್ಲೆಕ್ಟ್ ಮಾಡ್ತೀವಿ. ಹಸ್ಬೆಂಡ್ ಸಂಪಾದನೆ ಮಾಡ್ತಾರೆ, ಇನ್ನೇನು ಬಿಡು ನಾವು ಮಾಡೋದು ಅಂತ ಅನ್ಕೋತೀವಿ. ಬಟ್ ಅದು ತುಂಬ ತುಂಬಾ ತಪ್ಪು. ಸೊ ಅವ್ರು ಮಾಡೋದು ಅವ್ರು ಮಾಡಲಿ, ಬಟ್ ನೀವು ಮಾಡೋದು ನೀವು ಮಾಡಲೇಬೇಕು ಅಲ್ವಾ? ಸೊ ಇದ್ರ ಬಗ್ಗೆ ಯಾವಾಗಲೂ ಗಮನ ಇರಲಿ ನಿಮಗೆ. ಸೊ ಹಣ ಸೇವ್ ಮಾಡೋದು ತುಂಬಾ ಮುಖ್ಯ. ನಾನು ಹೇಳೋದೇನು ಅಂದರೆ, ಅನಾವಶ್ಯಕವಾದಂಥ ಖರ್ಚುಗಳನ್ನು ಕಡಿಮೆ ಮಾಡಿ, ಡೈಲಿ ಏನು ಡೇ ಟು ಲೈಫಲ್ಲಿ ನೀವು ಕಿಚನ್ ಮುಖಾಂತರ, ಕಿಚನ್ ಅಂದರೆ ಅಡುಗೆಗಳಲ್ಲಿ ಬಳಸುವಂಥ ವಿಷಯಗಳಾಗ್ಬೋದು, ತರಕಾರಿ ಆಗ್ಬೋದು, ಹಣ್ಣುಗಳಾಗ್ಬೋದು, ಸೊ ವೇಸ್ಟಾಗಿ ಯಾವ್ದು ಹೋಗ್ತಿದೆ ಅನ್ನೋದ್ರ ಕಡೆ ಗಮನ ಕೊಟ್ಟು ಅದರಲ್ಲಿ ಒಂದು ದಿವಸ ಒಂದು 50 ರೂಪಾಯಿ ಆದರೂ ಉಳಿಸ್ಬೋದಲ್ವ? ಸೊ ನಾನು ಒಂದೇ ಸಲ ದಿವ್ಸಕ್ಕೆ 500 ರೂಪಾಯಿ ಉಳಿಸಿ ಅಂತ ನಾನು ಹೇಳ್ತಿಲ್ಲ. ಸೊ ದಿವ್ಸಕ್ಕೊಂದು 100 ರೂಪಾಯೋ 50 ರೂಪಾಯಿನೋ ಉಳಿಸ್ಕೊಳ್ತಾ ಬಂದು ತಿಂಗಳಿಗೆ ಅಟ್ಲೀಸ್ಟ್ ಒಂದು 2000 ನಿಮಗೆ ಅಂತ ನೀವು ಪಕ್ಕಕ್ಕೆ ಹಾಕ್ತಾ ಬನ್ನಿ. ಸೊ ಅದು ನಿಜವಾಗ್ಲೂ ಮರವಾಗಿ ಬೆಳೆಯುತ್ತೆ. ಹನಿ ಹನಿ ಸೇರಿದ್ರೇ ಹಳ್ಳ ಅಲ್ವಾ? ನಾವು ಒಂದೇ ಸಮನೆ ನಾವು ಸಮುದ್ರ ನೋಡ್ಬೋದು, ನದಿ ನೋಡ್ಬೋದು, ಒಂದು ಕೆರೆ ನೋಡ್ಬೋದು, ಎಲ್ಲದರಲ್ಲೂ ಹನಿ ಹನಿ ಸೇರಿರೋದಕ್ಕೇ ಅದು ಅಷ್ಟಾಗಿರೋದು. ಸೊ ಫಸ್ಟು ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಜಸ್ಟ್ 100 ರುಪೀಸಲ್ಲಿ ಏನು ಮಾಡೋಕ್ಕಾಗುತ್ತೆ, ಜಸ್ಟ್ ಇದರಲ್ಲಿ ಏನು ಮಾಡೋಕ್ಕಾಗುತ್ತೆ ಅಂತ ನೀವು ಅನ್ಕೋಬೋದು. ಬಟ್ ಅದು ಬಂದು ತುಂಬ ತುಂಬಾ ತಪ್ಪು. ಅದು ನೀವು ಸೇರಿಸ್ತಾ ಹೋದರೆ ಅದು ಸಾವಿರಾರು ರೂಪಾಯಿ ಆಗುತ್ತೆ ಮುಂದಕ್ಕೆ, ನಿಮ್ಮ ಫ್ಯೂಚರ್ಗೆ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಣ ಸೇರಿಸೋದ್ರ ಬಗ್ಗೆ ನಾನು ಬಂದು ಸುಮಾರು ವಿಡಿಯೋಸ್ ಪೋಸ್ಟ್ ಮಾಡಿದ್ದೀನಿ, ಮನಿ ಸೇವಿಂಗ್ ವಿಡಿಯೋಸು ಚಾನಲಲ್ಲಿ ಹೋಗಿ ಸರ್ಚ್ ಮಾಡಿ. ಖಂಡಿತವಾಗ್ಲೂ ಸಣ್ಣ ಸಣ್ಣ ಮನೇಲಿ ಅಂದರೆ ಸಣ್ಣ ಸಣ್ಣದಾಗಿ ನೀವು ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ರೆ ಎಷ್ಟೊಂದು ದುಡ್ಡು ಉಳಿಸ್ಬೋದು ಅನ್ನೋದ್ರ ಬಗ್ಗೆ ತುಂಬ ವಿಡಿಯೋಸ್ ಪೋಸ್ಟ್ ಮಾಡಿದ್ದೀನಿ. ಸೊ ನಿಮಗೆ ಅಂತ ಒಂದು 10,000 20,000 ಅಂತ ನೀವು ಮನೇಲಿ ಕೂಡಿಟ್ಟು ಇಟ್ಟಿರೋವಾಗ ಅದು ಬಂದು ನಿಮಗೆ ತುಂಬಾ ಫ್ಯೂಚರಲ್ಲಿ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ದಿಢೀರಂತ ಒಂದು ಮೆಡಿಕಲ್ ಎಕ್ಸ್ಪೆನ್ಸಿವ್ ಬಂದರೂ ಕೂಡ ಅದು ನಿಮಗೆ ಕೈ ಕೊಡುತ್ತೆ. ಸೊ ಇನ್ನೊಬ್ಬರ ಮನೆ ಬಾಗಿಲಿಗೆ ಹೋಗಿ ನಿಲ್ಲುವಂತಹ ಕಷ್ಟ ನಮಗೆ ಬೇಡ, ಓಕೆನಾ? ಸೊ ನಾನು ಹೇಳೋದು ಇಷ್ಟೇ. ಸೊ ಅದರ ಒಂದು ಫಾಲೋ ಮಾಡ್ಕೊಳ್ಳಿ. ಮತ್ತು ಬಂದು ಕಡುಬು ಮಾಡಿದ್ದೆ ನಾನು. ಸೊ ಕಡುಬು ಮಾಡ್ತಾ ಇದ್ದೆ, ಅಪ್ಪ ಹಾಗೆ ಬಂದರು. ಸೊ ಅಪ್ಪ ಮಾಡಿರುವಂತಹ ಒಂದು ಟೀಪಾಯ್ ಮೇಲೇ ಆರಾಮಾಗಿ ಕುತ್ಕೊಂಡು ಕಡುಬು ಮಾಡ್ತಿದ್ದೀನಿ. ಸೊ ಕಡುಬು ಮತ್ತು ಮನೆಯವರು ಕೇಳಿದರು ಮಾಡಮ್ಮ ಅಂತ, ಸರಿ ಆಯಿತು ಅಂತ ಹೇಳಿ ಬೇಗ ಬೇಗ ಮಾಡಿದ್ದೆ. ಅಪ್ಪ ಏನೇನೋ ಹಳೇದು ಹೇಳ್ತಿದ್ರು. ಅವರು ಆ ಟೈಮಲ್ಲಿ ಫರ್ನಿಚರ್ ಬಗ್ಗೆ ಮಾಡ್ತಿದ್ದಿದ್ದು, ಆಗ ಕಂಪ್ನಿಗಳಲ್ಲಿ ಏನೇನು ಥರ ವರ್ಕ್ ಮಾಡ್ತಿದ್ರು, ಸೊ ಈಗ ಆ ಕಂಪ್ನಿಯೆಲ್ಲ ಏನಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತಿದ್ರು. ನಾನು ನಮ್ಮಪ್ಪ ಮಾತಾಡೋಕೆ ಕೂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಮ್ಮಮ್ಮ ಅದೇ ಹೇಳ್ತಾರೆ, ನೀನು ನಿಮ್ಮಪ್ಪ ಮಾತಿಗೆ ಅಂತ ಕೂತ್ಕೊಂಡ್ರೆ ಊಟನೂ ಬಿಡ್ತೀರಾ ಅಂತ. ಸೊ ಆ ಥರ ಮಾತಾಡ್ಕೊಂಡು ಇದ್ಬಿಡ್ತೀವಿ ನಾವು ಯಾವ್ದ್ಯಾವುದೋ ಹಳೆ ಕತೆಗಳೆಲ್ಲನೂ. ನಮ್ಮಪ್ಪ ಪಾಪ ಮಂಚದ ಕೆಲಸ ಎಲ್ಲನೂ ಮನೇಲಿ ಮುಗಿಸ್ಕೊಂಡು ಟಯರ್ಡಾಗಿ ಬಂದು ಕೂತ್ಕೊಂಬಿಟ್ಟಿದ್ರು. ನಾನು ಬೇರೆ ಒಂದಷ್ಟು ತಲೆ ತಿಂತಾ ಇದ್ದೆ ನಮ್ಮ ಅಪ್ಪನಿಗೆ ಯಾವ್ದ್ಯಾವುದೋ ಕೇಳಿಕೊಂಡು. ಸೊ ಅದೇ ಥರ ಮಾತಾಡ್ಕೊಂಡು ನಾನು ನಮ್ಮಪ್ಪ ಹಾಗೆ ಕೂತಿದ್ವಿ. ಸೊ ನಮ್ಮಪ್ಪ ಬೇಗ ಹೋಗ್ತೀನಿ ಅಂದರು. ಫಸ್ಟು ಅಪ್ಪಗೆ ಮಾಡಿ ಕಳಿಸ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ಅಪ್ಪಗೆ ಅವ್ರಿಗೆ ಮಾಡಿಕೊಡ್ತಾಯಿದ್ದೀನಿ ಕಡುಬು. ಸೊ ಅಮ್ಮಗೂ ಇಷ್ಟ, ಅಪ್ಪಗೂ ಇಷ್ಟ ಇದು. ನಾನು ಯಾವಾಗ್ಲೂ ಜಾಸ್ತಿ ಟ್ರೆಡಿಷ್ನಲಾಗಿ ಮಾಡ್ತಾಯಿರ್ತೀನಿ. ಜಾಸ್ತಿ ಈಗೆಲ್ಲ ಹೊಸದಾಗಿರೋ ಟ್ರೆಂಡಿಂಗ್ ಸ್ವೀಟ್ಸ್ ಎಲ್ಲ ಮನೇಲಿ ಮಾಡಲ್ಲ. ಏನು ಕಡುಬಿದೆ, ಏನು ಪುಟ್ಟ ಐಟಮ್ಸ್ ಇದ್ದಾವೆ, ಮತ್ತು ಏನು ಶಾವಿಗೆ ಐಟಮ್ಸ್ ಇದ್ದಾವೆ, ಆ ಥರ ಐಟಮ್ಸ್ನೇ ಮಾಡೋದು. ನಮ್ಮಪ್ಪ ಅವರಮ್ಮ ಹೇಗೆ ಮಾಡ್ತಿದ್ರು, ಅವರಮ್ಮ ಮಾಡೋದನ್ನೆಲ್ಲ ಹೇಗೆ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಹೇಳಿ ಹೇಳಿ ನನ್ನ ಹತ್ರ ಕತೆ ಹೇಳ್ಕೊಂಡು ಕೂತಿದ್ರು. ನನಗೂ ಇನ್ನೇನು ಮಾಡೋದು, ಟೈಮ್ ಪಾಸ್ ಆಗಬೇಕಲ್ವ, ಅದೇ ಥರ ನಮ್ಮಪ್ಪ ಹತ್ರ ಮಾತಾಡಿಕೊಂಡು ಕಡುಬನ್ನು ಪ್ರಿಪೇರ್ ಮಾಡಿಬಿಟ್ಟೆ. ಸೊ ನಮ್ಮಪ್ಪ ಇದ್ಕೊಂಡು 2-3 ಸಲ ಬೇಯಿಸಿದ್ದೀನಪ್ಪ ಹಿಟ್ಟನ್ನು ಅಂದರೆ, ಇಲ್ಲಮ್ಮ ಇದು ಇಡ್ಲಿ ತಪ್ಪಲೆಯಲ್ಲಿ ಬೇಯಿಸಿದ್ರೇ ಕಡುಬು, ನೀನು ಯಾಕೆ ಈ ಥರ ಮಾಡ್ತೀಯಾ ಅಂತ. ನಮ್ಮ ಮನೆಯವ್ರಿಗೆ ಬಂದು ಕಡುಬು ಬಂದು ಅದೇ ಥರ ತಿನ್ನೋದಕ್ಕೆ ಇಷ್ಟ, ಅಂದರೆ 3-4 ಸತಿ ಬೇಯಿಸಿ ಹಬೆಯಲ್ಲಿ ತಿನ್ನೋದಕ್ಕೆ ಇಷ್ಟ. ಪಾಪ ನಮ್ಮಪ್ಪ ತಲೆನೋವು ಅಂತ ಬೇರೆ ಹೇಳ್ತಿದ್ರು. ನಾನು ಸರಿಪಾ ಆಯಿತು, ಇನ್ನೊಂದು 10 ನಿಮಿಷ 10 ನಿಮಿಷ ಆಯಿತು ಅಂತ ಹೇಳಿ ಒಂದು 10 ಕಡುಬು ಬೇಗ ಬೇಗ ಮಾಡಿಬಿಟ್ಟು ಇಡ್ಲಿ ತಪ್ಪಲೆಯಲ್ಲಿ ಒಂದು 2ರಿಂದ 3 ನಿಮಿಷ ಕುಕ್ ಮಾಡಿ ಕೊಟ್ಟು ಕಳಿಸ್ಬಿಟ್ಟೆ. ಯಾಕಂದರೆ ಅವ್ರಿಗೇನು ಸ್ಯಾಟಿಸ್ಫ್ಯಾಕ್ಷನಾಗಿ ತಿನ್ನಬೇಕು ಅನ್ಸುತ್ತೋ ಅದೇ ಥರನೇ ಮಾಡಿಕೊಡ್ಬೇಕು. ನಮ್ಮಿಷ್ಟಕ್ಕೆಲ್ಲ ಪಾಪ ಅವ್ರನ್ನ ನಾವು ಊಟದ ವಿಷಯದಲ್ಲಿ ನಾನು ಕಂಪಲ್ ಮಾಡಲ್ಲ. ನಮ್ಮಪ್ಪ ನೋಡಮ್ಮ ಹಂಗೆ ಮಾಡು ಹಿಂಗೆ ಮಾಡು, ನೀನು ಈ ಥರ ಮಾಡಬೇಡ, ನಮ್ಮ ಮನೇಲೆಲ್ಲ ಹಿಂಗೆ ಮಾಡ್ತಿದ್ದಿದ್ದು ನಿಮ್ಮ ಅಜ್ಜಿ ಅಂತ ಹೇಳ್ತಿದ್ರು. ಸರಿ ಆಯ್ತಪ್ಪ, ಸರಿ ಇರು ಒಂದು ಸ್ವಲ್ಪ ಹೊತ್ತು ಅಂತ ಹೇಳಿ ನಾನು ಬೇಗ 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 ಕಡುಬು ಕಟ್ಟಿ ಇಡ್ಲಿ ತಪ್ಪಲೆಯಲ್ಲಿ ಕುಕ್ ಮಾಡಿಬಿಟ್ಟು ನಮ್ಮ ಅಪ್ಪಗೆ ಕೊಟ್ಟು ಕಳಿಸ್ದೆ. ಅಮ್ಮ ಚೆನ್ನಾಗಿತ್ತು ಅಂತ ಹೇಳಿದ್ರು, ಅಪ್ಪನೂ ತಿಂದ್ರಂತೆ, ಚೆನ್ನಾಗಿತ್ತು, ಸೂಪರಾಗಿತ್ತು. ನಾನೇನು ಮಾಡಿದೆ ಅಂದರೆ ಬೇಗ ಇಡ್ಲಿ ತಪ್ಪಲೆಯಲ್ಲಿ ಕುಕ್ ಮಾಡಿಬಿಟ್ಟು ಹಾಗೆ ನಮ್ಮ ಅಪ್ಪನಿಗೊಂದು ಪ್ಲೇಟಲ್ಲಿ ಇಟ್ಕೊಟ್ಬಿಟ್ಟೆ. ನನಗೆ ಸ್ಯಾಟಿಸ್ಫೈಡ್, ನನ್ನ ಕಣ್ಮುಂದೆ ತಿಂದ್ರೇ ನನಗೆ ಖುಷಿ. ಸೊ ಅಪ್ಪ ಹೇಗೋ ಬಂದಿದ್ದರು, ಅಪ್ಪ ಬಂದಿಲ್ಲ ಅಂದಿದ್ರು, ನಾನು ಮಾಡ್ಕೊಂಡು ಎತ್ಕೊಂಡೋಗಿ ಅಮ್ಮಗೆ ಕೊಟ್ಬಿಟ್ಟು ನಾನು ಬರ್ತಿದ್ದೆ. ಸೊ ಈ ಥರ ನನ್ನ ಡೇ ಹೋಗಿದ್ದು. ಸೊ ನಮ್ಮಪ್ಪ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸನೂ ಬೇಗ ಆಗೋಯ್ತು, ಹಾಗೆಯೇ ಮಾತಾಡಿದ್ದು ಆಯಿತು. ಸೊ ಇನ್ನೂ ತುಂಬ ಇತ್ತು ವಿಡಿಯೋ, ನಾನು ಬಂದು ಟ್ರೈ ಮಾಡಿದ್ದೀನಿ. ಮತ್ತು ಬಂದು ಹಾಗೆ ಅಮ್ಮ ಮನೆಗೆ ಕೂಡ ನೆಕ್ಸ್ಟ್ ಡೇ ಹೋಗಿದ್ದೆ ನಾನು. ಅಮ್ಮ ಏನು ಮಾಡಿದ್ರು ಅಂದರೆ ಆಫ್ಟರ್ನೂನ್ ಆಗಿತ್ತು, ಅವರು ಬೋಂಡ ಎಲ್ಲ ಹಾಕ್ತಾರೆ, ಬೋಂಡ ಈವ್ನಿಂಗ್ ಆದರೆ ಬೋಂಡ ವಡೆ ಎಲ್ಲ ಹಾಕ್ತಾರೆ ಅಂಗಡಿಗೆ. ಮತ್ತು ಬೆಳಗ್ಗೆ ಆದರೆ ಇಡ್ಲಿ ದೋಸೆ ಚಟ್ನಿ ಸಾಂಬಾರು ಈ ಥರ ಎಲ್ಲ ಮಾಡ್ತಾರೆ. ಸೊ ಇದು ಆಲೂಗಡ್ಡೆ ಬೋಂಡಕ್ಕೆ ತಯಾರು ಮಾಡಿದಂಥ ಪಲ್ಯ. ಹಾಗೆಯೇ ಅಮ್ಮ ಏನು ಮಾಡಿದರು ಅಂತಂದರೆ ವಡೆಗೆ ನೆನೆಸಿಟ್ಟಿದ್ರು. ನಾನೇನು ಮಾಡಿದೆ, ಅಮ್ಮ ನಾನೇ ರುಬ್ಕೊಡ್ತೀನಿ ಅಂತ ಹೇಳಿ ಒರಳ್ಕಲ್ಲಿರುತ್ತಲ್ವ ಅದರಲ್ಲಿ ರುಬ್ಬೋದಕ್ಕೆ ಕುತ್ಕೊಂಡ್ಬಿಟ್ಟೆ ನಾನು. ಯಾಕಂದರೆ ತುಂಬ ದಿವಸ ಆಗಿತ್ತು ಒರಳ್ಕಲ್ಲಲ್ಲಿ ರುಬ್ಬಿ, ಹಾಗಾಗಿ ಕುತ್ಕೊಂಡು ರುಬ್ಬಿ ಫಸ್ಟು ರುಬ್ಕೊಟ್ಬಿಡೋಣ, ಪಾಪ ಅವರು ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿದೆ ಅಮ್ಮಗೆ. ಸೊ ಹಾಗಾಗಿ ಹಾಗೆ ಗ್ರೈಂಡರಲ್ಲಿ ದೋಸೆಗೆ ಇಡ್ಲಿಗೆ ರುಬ್ಬೋದಕ್ಕೆ ಹಾಕಿದರು. ಅಮ್ಮ ಅದನ್ನು ರೆಡಿ ಕ್ಲೀನ್ ಮಾಡ್ತಿದ್ರು. ಸರಿಮ್ಮ ನೀನು ಇದನ್ನು ನೋಡ್ಕೊ, ನಾನು ರುಬ್ಕೊಡ್ತೀನಿ ಅಂತ ಹೇಳಿ ಕುತ್ಕೊಂಬಿಟ್ಟೆ. ಸೊ ಅಮ್ಮ ಅಪ್ಪ ಮನೆಗೆ ಹೋದರೆ ಏನಾದರೂ ಒಂದು ಹೆಲ್ಪ್ ಮಾಡಿದ್ರೇ ಮನೆಗೆ ಬರೋವಾಗ ಒಂಥರ ನೆಮ್ಮದಿ.
ಸೊ ಮನೆಗೆ ಬಂದಾಯಿತು ಈವ್ನಿಂಗ್. ನನ್ನ ಮಕ್ಕಳು ಕೂಡ ಬಂದುಬಿಟ್ರು. ಸೊ ಅವ್ರಿಗೇನಾದರೂ ಒಂಚೂರು ತಿನ್ನೋದಕ್ಕೆ ಮಾಡಿಕೊಡೋಣ ಅಂತ ಎಲ್ಲ ಫ್ರಿಜ್ಜಲ್ಲಿರೋದನ್ನ ತೆಕ್ಕೊಳ್ಳೋದಕ್ಕೆ ಟೀಪಾಯ್ ತೆಗೆದು ಸೈಡ್ಗಿಟ್ಟೆ. ಉದ್ದಿನ ವಡೆಗೆ ರುಬ್ಬಿಟ್ಟಿದ್ದೆ ಅಂತ ಹೇಳಿದ್ನಲ್ವ, ಸೊ ಅದೊಂಚೂರು. ಮತ್ತು ದೋಸೆ ಹಿಟ್ಟಿತ್ತು. ಸೊ ದೋಸೆ ಹಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ದೋಸೆ, ಸಾಂಬಾರು ಮತ್ತು ಸಾಂಬಾರು ಕೂಡ ಇತ್ತು. ಸಾಂಬಾರು ಕೂಡ ಖಾಲಿ ಆಗಿರಲಿಲ್ಲ, ಅದು ಬಿಸಿ ಮಾಡಿಟ್ಟಿದ್ದೆ. ಸೊ ತೊಗರಿಬೇಳೆ ಇರೋ ರೇಟ್ಗೆ ಸಾಂಬಾರಂತೂ ವೇಸ್ಟ್ ಮಾಡೋಕ್ಕಾಗೋದೇ ಇಲ್ಲ. ಹಾಗಾಗಿ ದೋಸೆ ಒಂಚೂರು ಉದ್ದಿನ ವಡೆ ಹಾಕ್ಕೊಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.